ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಭವ್ಯಳಿಗೆ ಬೆಂಡೆತ್ತುತ್ತಿರುವ ಉಗ್ರಂ ಮಂಜು ಪ್ರತಿಯೊಂದು ಪಾಯಿಂಟ್ ಅನ್ನು ಕೂಡ ಹಿಡ್ಕೊಂಡು ಉಗ್ರಂ ಮಂಜು ಉಗ್ರ ಅವತಾರ ತಾಳ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಭವ್ಯಳಿಗೆ ನಿಜ ಹೇಳ್ತಿದ್ರೆ ಉರಿ ಹತ್ಕೊಂತಾ ಇದೆ. ಆ ಮಟ್ಟಿಗೆ ಉಗ್ರಂ ಮಂಜು ಅವರು ಇವತ್ತು ಸರಿಯಾಗಿ ಜಾಡಿಸ್ತಿದ್ದಾರೆ. ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ, ಹನುಮಂತುಗೆ ಹೊಡೆದ ಒಂದು ವಿಚಾರ ಹಿಡ್ಕೊಂಡು ಸರಿಯಾಗಿ ರುಬ್ಬಿದ್ರು. ಹನುಮಂತುಗೆ ಹೊಡೆದಿದ್ದು ಎಲ್ಲರೂ ಬೇಜಾರ ಮಾಡ್ಕೊಂಡಿದ್ರು. ಸರಿಯಾಗಿ ಭವ್ಯಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ್ ಚೆಚ್ಚಿ ಕೆಡವಾಕಿದ್ರು. ಆದ್ರೂ ಕೂಡ ಅವಳಿಗೆ 1% ಕೂಡ ಅವಳಿಗೆ ಏನಂತಾರೆ, ಒಂದು ಮಾನವೀಯತೆ ಇಲ್ಲ, ಏನೂ ಇಲ್ಲ. ಆ ದುರಹಂಕಾರ ದರ್ಪದಿಂದನೇ ಇನ್ನೂ ಇದ್ದಾಳೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ಕ್ಯಾಪ್ಟನ್ಶಿಪ್ ಟಾಸ್ಕ್ ಅಲ್ಲಿ ಮೋಸ ಮಾಡಿ ಕ್ಯಾಪ್ಟನ್ ಆದಂತ ಒಂದು ಸನ್ನಿವೇಶನ ಹಿಡ್ಕೊಂಡು ಸರಿಯಾಗಿ ಜಾಡ್ಸಿದ್ರು ಉಗ್ರಂ ಮಂಜು ಅವರು. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ತ್ರಿವಿಕ್ರಮ್ ಇಂದಾನೇ ನೀನ್ ಇಲ್ಲಿವರೆಗೂ ಬಂದಿದ್ಯಾ, ತ್ರಿವಿಕ್ರಮ್ ಇಂದಾನೇ ಫೈನಲಿಸ್ಟ್ ಆಗಿದ್ಯಾ ಅಂತ ಸರಿಯಾಗಿ ಜಾಡ್ಸಿದ್ರು. ಅದಂತೂ 100% ನಿಜ. ಎಲ್ಲ ಮೋಸದಾಟ ಆಡ್ಕೊಂಡು ತ್ರಿವಿಕ್ರಮ್ ಹಿಂದೆ ಬಕೆಟ್ ಹಿಡ್ಕೊಂಡು ಇಲ್ಲಿವರೆಗೂ ಬಂದಂತ ಭವ್ಯ ಗೌಡಗೆ ಮಂಜೂರವರು ಸರಿಯಾಗಿ ಟಂಗ್ ಕೊಟ್ರು. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ಕಲರ್ಸ್ ಕನ್ನಡದವರು ಅದು ಏನಪ್ಪ, ಮತ್ತೆ ಬಿಗ್ ಬಾಸ್ ಅವ್ರಾಗಿರ್ಬೋದು, ಇಷ್ಟೆಲ್ಲ ಇನ್ಸಿಡೆಂಟ್ ನಡೆದ್ರು ಹೊಡೆದಾಗ್ಲೂ ಆಚೆ ಕಳಿಸ್ಲಿಲ್ಲ, ಮೋಸ ಮಾಡಿದಾಗ್ಲೂ ಆ ಕ್ಯಾಪ್ಟನ್ಶಿಪ್ ನ ವಾಪಸ್ ಇಸ್ಕೊಳ್ಳಿಲ್ಲ. ಭವ್ಯ ಗೌಡಗೆ ಬಕೆಟ್ ಹಿಡ್ಕೊಂಡ್ರೇನೋ ಮೋಸ್ಟ್ಲಿ ಈ ಒಂದು ಬಿಗ್ ಬಾಸ್ ಅವರು ಅಂತ ನನಗೆ ಅನ್ನಿಸ್ತಾ ಇದೆ. ಇವತ್ತು ಉಗ್ರಂ ಮಂಜು ಅವರು ಎಲ್ಲದಕ್ಕೂ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ, ಸರಿಯಾಗಿ ಬೆವರಿಳಿಸಿದ್ದಾರೆ ಅಂತ ಕೂಡ ಹೇಳ್ಬಹುದು. ನಿಮಗೆ ಏನ್ ಅನಿಸಿದೆ ಉಗ್ರಂ ಮಂಜು ಅವರ ಪ್ರತಿಯೊಂದು ಮಾತು ನಿಮ್ಗೆ ಏನ್ ಅನಿಸಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.